ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ಪಂಚಮಸಾಲಿ ಸಮುದಾಯದ ನಾಯಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸಿಟಿ ರವಿ ನಿಂದನೆ ಬಗ್ಗೆ ಶ್ರೀ ವಚನಾನಂದ ಸ್ವಾಮೀಜಿಗಳು ಏನಂದ್ರು ಗೊತ್ತಾ? ಪಂಚಮಸಾಲಿ ಸಮುದಾಯಕ್ಕೆ ಟು ಎ ಮೀಸಲಾತಿಗಾಗಿ ನಿರಂತರ ಹೋರಾಟ ನಡೀತಾ ಇರುವಾಗಲೇ ಪಂಚಮಸಾಲಿ ವೀರಶೈವ ಲಿಂಗಾಯತ ಪೀಠದ ಜಗದ್ಗುರು ಶ್ರೀ ವಚನಾನಂದ ಸ್ವಾಮೀಜಿಗಳೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತವಾಗಿ ದೀರ್ಘ ಸಂವಾದ ನಡೆಸಿದ್ದು, ಹಲವಾರು ವಿವಿಧ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನ ಕೇಳಿ ಅಭಿಪ್ರಾಯ ಪಡೆದಿದ್ದಾರೆ.
ನಮಸ್ಕಾರ ಆ, ವೀಕ್ಷಕರೇ, ನಮ್ಮ ಪತ್ರಿಕಾ ಸಮೂಹಕ್ಕೆ ಆ, ವಿಶೇಷವಾಗಿ ಒಂದು ರೀತಿ ತುಂಗಾ ತೀರದಲ್ಲಿ ಇರ್ತಕ್ಕಂಥ ಮ ಶಾಸಗುರು, ಖ್ಯಾತ ಶಾಸಗುರು ಹಾಗೂ ಪಂಚಮಸಾಲಿ ಪೀಠದ ಪೂಜ್ಯ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ವಚನಾನಂದ ಸ್ವಾಮೀಜಿಯವರು ಸಿಕ್ಕಿದ್ದಾರೆ. ವಿಶೇಷವಾಗಿ ಸಾಕಷ್ಟು ಒಂದು ರೀತಿ ಆ, ಹಲವಾರು ವಿಷಯಗಳ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡೋದು ಬನ್ನಿ ವೀಕ್ಷಕರೇ. ಸ್ವಾಮೀಜಿ, ನಮಗೆ ಬೆಳಗಿನ ಶುಭೋದಯಗಳು ಸ್ವಾಮೀಜಿ. ಆ, ವಿಶೇಷವಾಗಿ ಆ, ಸಾಕಷ್ಟು ಅಪಾರವಾದ ಭಕ್ತಾದಿಗಳು ಜೊತೆಗೆ ಶ್ವಾಸಗುರು ಅಂದೇ ಖ್ಯಾತಿ ಪಡೆದಿದ್ದೀರಾ. ವಿಶೇಷವಾಗಿ ಆ, ಆ, ಈಗ ಈಗ ತಾನೇ ಸಾಕಷ್ಟು ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ ಬಂದಿದ್ದೀವಿ ನಾವು. ಪ್ರಥಮವಾಗಿ ವಿಶೇಷವಾಗಿ ಒಂದು ರೀತಿ ಪಂಚಮ ಸಮುದಾಯ, ಪಂಚಮ ಸಾಲಿ ಸಮುದಾಯದ ಒಂದು ರೀತಿ ಟು ಎ ಮೀಸಲಾತಿ ಬಗ್ಗೆ ವಿಶೇಷವಾಗಿ ಯಾವ ರೀತಿ ಇದೆ ಪ್ರಸ್ತುತ ಅಂತ ಅದ್ರ ಬಗ್ಗೆ ಸ್ವಲ್ಪ.
ಒಂದು ಯಾವುದೇ ಒಂದು ಸಮುದಾಯಕ್ಕೆ ಮೀಸಲಾತಿಯನ್ನು ಸರ್ಕಾರಗಳು ಆ ಸವಲತ್ತುಗಳು ನೀಡಬೇಕಾದ್ರೆ ಅದಕ್ಕೊಂದು ಆಯೋಗ ಅಂತಿದೆ, ಶಾಶ್ವತ ಹಿಂದುಳಿದ ಆಯೋಗ ಅಂತ. ಅದು ಸಮೀಕ್ಷೆಗಳನ್ನ ಮಾಡಿ ರಾಜ್ಯ ಸರ್ಕಾರಕ್ಕೆ ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ಅವುಗಳನ್ನ ಸಮೀಕ್ಷೆ ಮಾಡಿ ಜನಗಣತಿ ಆಧಾರದ ಮೇಲೆ ಅಂಕಿ ಸಂಖ್ಯೆಗಳನ್ನು ಕೂಡಿಸಿ ಸರ್ಕಾರಕ್ಕೆ ವರದಿಯನ್ನು ಕೊಡುತ್ತೆ. ಇದು ಪ್ರತಿ ಹತ್ತು ವರ್ಷಕ್ಕೊಂದ್ಸಲ ಇದು ರಿವೈವ್ ಆಗ್ತಾ ಇರ್ತದೆ. ಹಾಗಾಗಿ ಶಾಶ್ವತ ಹಿಂದುಗಳ ಹಿಂದುಳಿದ ಆಯೋಗ ಏನಿದೆ, ಹಿಂದೆ ಜಯಪ್ರಕಾಶ್ ಹೆಗಡೆಯವರಿದ್ದರು. ಅವರು ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಹೋಗಿ ಪಂಚಮಸಾಲಿ ಸಮುದಾಯ ಸಹಿತ ಉಳಿದ ಸಮುದಾಯಗಳ ಸಮೀಕ್ಷೆಯನ್ನು ಮಾಡಿ ಒಂದು ಮಧ್ಯಂತರ ವರದಿಯನ್ನು ಕೊಟ್ಟರು. ಆ ಮಧ್ಯಂತರ ವರದಿಯ ಆಧಾರದ ಮೇಲೆ ಸರ್ಕಾರ ಇನ್ನು ಒ ಬಿ ಸಿ ಇದೆ, ಹಿಂದುಳಿದ ವರ್ಗದಲ್ಲಿ ಮೂವತ್ತೆರಡು ಪ್ರತಿಶತ ಮೀಸಲಾತಿ ಇದೆ.
ಆ ಮೀಸಲಾತಿಯನ್ನು ಒ ಬಿ ಸಿ ವರ್ಗದವರಿಗೆ ಯಾವುದೇ ಹಂಚಿಕೆ ಮಾಡಿದ ಮೂವತ್ತೆರಡು ಪರ್ಸೆಂಟೇಜ್ ಒಳಗಡೆ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಏನಾಯಿತು ಅಂತಂದರೆ ಟೂ ಡಿ ಮತ್ತು ಟೂ ಸಿಯನ್ನು ಘೋಷಣೆ ಮಾಡಿದರು. ಟು ಎ ಕೊಡೋಕ್ಕಾಗಲ್ಲ, ಅದರ ಬದಲು ತ್ರೀ ಬಿ ಮತ್ತು ತ್ರೀ ಎ ಏನಂತಿದ್ವಲ್ಲ ಅವುಗಳನ್ನ ತ್ರೀ ಪ್ರವರ್ಗ ಒಂದು, ಪ್ರವರ್ಗ ಎರಡು, ಪ್ರವರ್ಗ ಮೂರು ಅಂತಿತ್ತು. ಅಲ್ಲಿ ಪ್ರವರ್ಗ ಮೂರನ್ನು ತೆಗೆದು two A, two B, two C, two D ಅಂತ ಮಾಡಿದರು. ಆವಾಗ ಟೂ ಸಿ ಅಂತಂದರೆ ತ್ರೀ ಎ ಅನ್ನು, ಟೂ ಡಿ ಅಂತಂದರೆ ತ್ರೀ ಬಿ ಅನ್ನು, ತ್ರೀ ಬಿಯಲ್ಲಿ ವೀರಶೈವ ಎಲ್ಲ ಒಳಪಂಗಡಗಳು ಅದರಲ್ಲಿ ಬರ್ತವೆ. ಅದಕ್ಕಿಂತ ಪೂರ್ವದಲ್ಲಿ ಸರ್ಕಾರ, ಬೊಮ್ಮಾಯಿಯವರ ಸರ್ಕಾರ ಹಿಂದ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾತಿಯನ್ನು ಘೋಷಣೆ ಮಾಡಿದರು. ಎಸ್ ಟಿಗೆ ಮೂರು ಪ್ರತಿಶತ ಇತ್ತು, ಅದನ್ನು ಏಳು ಪ್ರತಿಶತ ಮಾಡಿದರು. ಮತ್ತು ಎಸ್ ಸಿಗಳಿಗೆ ಹದಿನೈದು ಇತ್ತು, ಅದನ್ನು ಹದಿನೇಳು ಮಾಡಿದರು. ಒಟ್ಟು ಆರು ಪ್ರತಿಶತ ಮೀಸಲಾತಿಯನ್ನು ಇನ್ಕ್ರೀಸ್ ಮಾಡಿದರು. ಅವರಿಗೆ ಇನ್ಕ್ರೀಸ್ ಮಾಡಾಗ ಎಲ್ಲಿಂದ ಇನ್ಕ್ರೀಸ್ ಮಾಡಿದ್ರು ಅಂದರೆ ಪರ್ಸೆಂಟೇಜ್ ಮೀಸಲಾತಿ ಪ್ರಮಾಣವನ್ನು ಇನ್ಕ್ರೀಸ್ ಮಾಡಿದರು. ಐವತ್ತಕ್ಕಿಂತ ಹೆಚ್ಚಿತ್ತಲ್ಲ, ಅದು ಐವತ್ತಾರು ಆಯಿತು. ಅದರಲ್ಲಿ ಅವ್ರಿಗೆ ಆರು ಪರ್ಸೆಂಟನ್ನು ಕೊಟ್ಟರು, ಐವತ್ತಾರು ಮಾಡಿ ಅದಕ್ಕೊಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿ, ಅಂದರೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿದ ಮೇಲೆ ಯಾರು ಕೂಡ ಆರು ತಿಂಗಳ ಕಾಲ ಯಾವುದೇ ಕೋರ್ಟ್ಗೆ ಹೋಗೋದಿಲ್ಲ, ಅದು ಊರ್ಜಿತ ಆಯಿತು. ಇವತ್ತು ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಪ್ರಮಾಣ ಹೆಚ್ಚಾಗಿದೆ. ಆದರೆ ಟೂ ಡಿ ಮತ್ತು ಟೂ ಸಿಯನ್ನು ಮಾಡಿದಾಗ ಅದೇ ರೀತಿ ಪ್ರಮಾಣ ಪ್ರಮಾಣವನ್ನು ಇನ್ಕ್ರೀಸ್ ಮಾಡಲಿಲ್ಲ. ಅಲ್ಲಿ ಏನು ಮಾಡಿದರು, ಟೂ ಬಿಯನ್ನು ತೆಗೆದ್ರು. ಟೂ ಬಿಯನ್ನು ತೆಗೆದು ಟೂ ಸಿ ಟೂ ಡಿ ಹಂಚಿಕೆ ಮಾಡಿದ ಮೇಲೆ ಸಹಜವಾಗಿ ಅವರು ಕೋರ್ಟ್ಗೆ ಹೋದರು. ಆ ಕೋರ್ಟ್ನಲ್ಲಿ ಇವತ್ತದು ತಸ್ ತಟಸ್ಥವಾಗಿದೆ. ಮತ್ತು ನಾವು ತ್ರೀ ಬಿಯಲ್ಲಿದ್ದೀವಿ ಮತ್ತು ತ್ರೀ ಎಲ್ಲಿ ಇದ್ದೀವಿ. ಇವತ್ತು ಸದ್ಯದ ಪರಿಸ್ಥಿತಿಲಿ ಆ ಥರ ಆಗಿರೋದು. ಹಾಗಾಗಿ ಅವ್ರಿಗೆ ಹೇಗೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿಕೊಟ್ರು ಹಾಗೆ ನಮಗೂ ಕೂಡ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಕೊಟ್ಟು ಅವ್ರು ಹೇಗೆ ಪರ್ಸೆಂಟೇಜನ್ನು ಇನ್ಕ್ರೀಸ್ ಮಾಡಿದ್ರು, ಐವತ್ತಾರು ಆಯ್ತಲ್ಲ, ಅದನ್ನು ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿದರೆ ನಮಗೆ ಅದು ಉಪಯುಕ್ತವಾಗ್ತಾ ಇತ್ತು. ಹಾಗಾಗಿ ಆ ಮೀಸಲಾತಿ ಇವತ್ತು ನಮಗೆ ಸಿಕ್ಕಿಲ್ಲ. ಆದರೆ ಯಾವುದೇ ಒಂದು ಮೀಸಲಾತಿ ಸಿಗಬೇಕಾದ್ರೆ ಈ ಕೋರ್ಟ್, ಅದು ಕೋರ್ಟ್ ಯಾವುದು ಹೇಳೋದಂದ್ರೆ ಅದು ಕಾನೂನು. ಅದಕ್ಕೆ ನಾವು ಏನು ಮಾಡಿದ್ದೀವಿ ಅಂತಂದರೆ ಮೊದಲಿಂದನೂ ನಮ್ಮ ಶ್ರೀಪೀಠದಿಂದ ರಾಜ್ಯ ಸಂಘದಿಂದ ಕಾನೂನಾತ್ಮಕ ಹೋರಾಟ ಮಾಡ್ತಾ ಇದ್ದೀವಿ. ತೊಂಬತ್ನಾಲ್ಕನೇ ಇಸ್ವಿಯಲ್ಲೇನೆ ಅವತ್ತಿನಿಂದ ಅವತ್ತು ವೀರಪ್ಪ ಮೊಯ್ಲಿಯವರಿಗೆ ಅರ್ಜಿಯನ್ನು ಕೊಟ್ಟು ಅವ್ರ ಮೂಲಕ ಅವತ್ತು ವೀರಪ್ಪ ಮೊಯ್ಲಿಯವರೇ ಎಪ್ಪತ್ತ್ಮೂರು ಪರ್ಸೆಂಟೇಜ್ ಮಾಡ್ಬೇಕಂತ ರೆಕಮೆಂಡ್ ಮಾಡಿದ್ರು. ಇವತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೋರ್ಟ್ನಲ್ಲಿ ಇದೆ.
ಹಾಗಾಗಿ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗಬೇಕು ಅಂತಂದರೆ ಅದು ಕಾನೂನಾತ್ಮಕ ಮಾತ್ರ ಸಾಧ್ಯ. ಯಾಕಂದರೆ ಹಿಂದೆ ಬೊಮ್ಮಾಯರು ಕೊಟ್ಟರು, ಯಾಕಾಗಲಿಲ್ಲ? ಕಾನೂನಲ್ಲಿ ಅಡೆತಡೆ ಆಯಿತು. ಹಾಗೆ ನಮ್ಮ ಹೋರಾಟ ಏನೇ ಇದ್ದರೂ ಅದು ಕಾನೂನಾತ್ಮಕವಾಗಿ ನುರಿತ ವಕೀಲರ ಜೊತೆಗೆ, ಖ್ಯಾತ ವಕೀಲರ ಜೊತೆಗೆ ನಾವು ಚರ್ಚೆ ಮಾಡಿ, ಸಮುದಾಯದ ಹಿರಿಯರ ಜೊತೆಗೆ ಚರ್ಚೆ ಮಾಡಿ, ಈ ಸಮುದಾಯದಲ್ಲಿ ಸಾಕಷ್ಟು ಬುದ್ಧಿವಂತರು, ಜಾಣರು, ಸದಾಕಾಲ ಸಮುದಾಯದ ಬಗ್ಗೆ ಕಳಕಳಿ ಇರುವಂಥ ಅನೇಕ ಜನ ನಮ್ಮ ಸಮಾಜದಲ್ಲಿದ್ದಾರೆ. ಅವ್ರ ಜೊತೆಗೆ ಚರ್ಚೆ ಮಾಡಿ ನಾವು ಕಾನೂನಾತ್ಮಕ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಒಂದು ರಾಜ್ಯ ಸರ್ಕಾರದ ಈ ಹೋರಾಟ ಆಗಿದೆ. ಇನ್ನೊಂದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಇಸ್ವಿಯಿಂದ ಹೋರಾಟ ಎದಕ್ಕಾಗಿತ್ತು ಅಂದರೆ, ರಾಜ್ಯದಲ್ಲಿ ಲಿಂಗಾಯತ ಎಲ್ಲ ಒಳಪಂಗಡಗಳು ಗೆಜೆಟ್ನಲ್ಲಿದ್ದು, ಜಾತಿಯ ಪಟ್ಟಿಯಲ್ಲಿದ್ದು, ಆದರೆ ಪಂಚಮಸಾಲಿ ಅನ್ನೋದು ಇರಲಿಲ್ಲ. ತೊಂಬತ್ತ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ವಾಜಪೇಯಿ ಅವ್ರನ್ನ ಭೇಟಿ ಆದಾಗ ನಿಮಗೆ ಕೇಂದ್ರದ ಒ ಬಿ ಸಿ ಮೀಸಲಾತಿ ನಾವು ಕೇಳಿದೀವಿ. ಅವಾಗ ನಾವು ಪೀಠದಲ್ಲಿ ಇರಲಿಲ್ಲ ಸಂಘದವರು. ಅವಾಗ ಹಿಂದಿನ ರಾಜ್ಯಾಧ್ಯಕ್ಷರಾದಂಥ ಸೋಮನಗೌಡ ಪಾಟೀಲ್ ಅವರು ಮತ್ತು ಬಸವರಾಜ್ ದಿಂಡೂರವರು, ಹಿಂದಿನ ಎಲ್ಲ ಅಧ್ಯಕ್ಷರು ಒಂದು ಇನ್ನೂರು ಜನ ದೆಹಲಿಗೆ ಹೋಗಿ ವಾಜಪೇಯಿ ಅವ್ರನ್ನ ಭೇಟಿಯಾಗಿ ನಮ್ಮ ಸಮುದಾಯವನ್ನು ಕೇಂದ್ರ ಒ ಬಿ ಸಿಗೆ ಸೇರಿಸಿ ಅಂತಂದರು. ಅಂದರೆ ಲಿಂಗಾಯತ ಅನೇಕ ಒಳಪಂಗಡಗಳು ಈಗಾಗಲೇ ಕೇಂದ್ರದ ಒ ಬಿ ಸಿಲಿದ್ದಾವೆ, ಹಂಗೆ ನಮ್ಮನ್ನು ಸೇರಿಸಂತಂದಾಗ ನಿಮ್ಮನ್ನು ಸೇರಿಸ್ಬೇಕಂದ್ರೆ ನಿಮ್ಮ ಜಾತಿ ಪಟ್ಟಿಯಲ್ಲಿ ಹೆಸರೇ ಇಲ್ಲಲ್ಲ ಪಂಚಮಸಾಲಿ ಅಂತಂದರು. ಹೌದಲ್ಲ, ಅದಕ್ಕೇನು ಮಾಡಿದ್ರು, Karnataka ಬಂದರು. ಬಂದು ಆವಾಗ ಸಮೀಕ್ಷೆಯನ್ನು ಮಾಡ್ಲಿಕ್ಕೆ ಶುರು ಮಾಡಿದರು. ನಿಮಗೆ ಇಲ್ಲೇ Koppal ಜಿಲ್ಲೆಯಲ್ಲಿ ಮತ್ತು ಹೂವಿನ ಹಡಗಲಿ ತಾಲೂಕಿನಲ್ಲಿ ಪ್ರತಿ ಪ್ರತಿ ಹಳ್ಳಿಗಳಿಗೆ ಹೋಗಿ ಅಲ್ಲಿ ನಮ್ಮ ಜನಸಂಖ್ಯೆ ಎಷ್ಟಿದೆ ಅನ್ನೋದು ಭಾಳ ಡೀಟೇಲ್ ಆಗಿ ಅಂಕಿ ಸಂಖ್ಯೆಯನ್ನು ಕೊಟ್ಟ ಮೇಲೆ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಅಧಿಕೃತವಾಗಿ ಜಾತಿ ಪಟ್ಟಿಯಲ್ಲಿ ಯಡಿಯೂರಪ್ಪನವರು ಅವ್ರ ಮುಖ್ಯಮಂತ್ರಿಯಾದಾಗ ಸೇರಿಸಿದ್ರು. ಅವತ್ತು ಅವತ್ತು ಪಂಚಮಸಾಲಿ ಅಧಿಕೃತ ಜಾತಿ ಪಟ್ಟಿಯಲ್ಲಿ ಬಂತು. ಇವಾಗ ನಾವು ಹೋರಾಟ ಮಾಡಲಿ, ಯಾರೇ ಹೋರಾಟ ಮಾಡಲಿ, ಒಟ್ಟು ಯಾರೇ ಮೀಸಲಾತಿ ಸಿಗಬೇಕಂದ್ರೆ ಒಟ್ಟು ವೀರಶೈವ ಲಿಂಗಾಯತರು ಸಿಗುತ್ತೆ. ಹಾಗಾಗಿ ನಾವು ಕೇಂದ್ರದ ಹಿಂದುಳಿದ ವರ್ಗ ಆಯೋಗಕ್ಕೆ ಹೋಗಿ ಒಟ್ಟು ವೀರಶೈವ ಲಿಂಗಾಯತರಿಗೆ ಪಂಚಮಸಾಲಿ ಸಮೇತ ಎಲ್ಲರಿಗೂ ಕೂಡ ಕೇಂದ್ರದ ಒ ಬಿ ಸಿ ಸಿಗಬೇಕು ಅಂತ ಹೇಳಿ ಅಲ್ಲಿ ಅನೇಕ ಬಾರಿ ಹೋಗಿ ಅಲ್ಲಿ ನಾವು ಕಾನೂನಾತ್ಮಕವಾಗಿ ಒಂದು ಎಂಟುನೂರ ತೊಂಬತ್ತಕ್ಕಿಂತ ಹೆಚ್ಚು ಪುಟಗಳ ದಾಖಲಾತಿಯನ್ನು ಕೊಟ್ಟು ಇವತ್ತು ಅಲ್ಲಿಯ ಹಿಂದುಳಿದ ವರ್ಗ ಆಯೋಗ ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ ಆ ಎಲ್ಲ ಫೈಲ್ಗಳನ್ನ ವರ್ಗಾವಣೆ ಮಾಡಿದೆ. ನೀವು ಇದರ ಬಗ್ಗೆ ಒಂದು ರೆಕಮೆಂಡೇಶನ್ ಮಾಡಿ ಅಂತ ಈಗಾಗಲೇ ಸೂಚಿಸಲಾಗಿದೆ. ರಾಜ್ಯ ಸರ್ಕಾರ ಕೇಂದ್ರದ ಒ ಬಿ ಸಿ ಸಿಕ್ಕರೆ ಅಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ ಇದೆ ಅಲ್ಲಿ ಕೇಂದ್ರದಲ್ಲಿ. ಆ ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ ಸಿಕ್ಕರೆ ನಮ್ಮ ಮಕ್ಕಳಿಗೆ I A S ಆಗಬೇಕಾದ್ರೆ, I F S officer ಆಗಬೇಕಾದ್ರೆ, ಇನ್ನೇನು ಫಾರೆಸ್ಟ್ ಸರ್ವಿಸ್ ಆಗಬೇಕಾದ್ರೆ, ಫಾರೆಸ್ಟ್ ಸರ್ವಿಸ್ ಆಗಬೇಕಾದ್ರೆ ಮತ್ತು ಮೆಡಿಕಲ್ ಸೀಟ್ ಪಡ್ಕೋವಲ್ಲಿ ಮತ್ತು ಕೇಂದ್ರದ ಕೇಂದ್ರೀಯ ವಿದ್ಯಾಲಯಗಳಲ್ಲಿ, ಶಾಲೆಗಳಲ್ಲಿ ಅಡ್ಮಿಷನ್ ಸಿಗಬೇಕಾದ್ರೆ ಸೆಂಟ್ರಲ್ ಒ ಬಿ ಸಿ ನಾವು ಬರಬೇಕು. ಈಗಾಗಲೇ ಲಿಂಗಾಯತ ಒಳಪಂಗಡಗಳು ಅವುಗಳ ಲಿಂಗಾಯತ ಅಂತ ಬರ್ಸದನೆ ತಮ್ಮ ತಮ್ಮ ಹಿಂದೂ ಅಂಥೇಳಿ ಆ ಥರ ಒಳಪಂಗಡ ಬರ್ಸ್ಕೊಂಡು ಕೇಂದ್ರ ಒ ಬಿ ಸಿ ಪಡ್ಕೋತಾ ಇದ್ದಾವೆ. ಹಾಗೆ ಒಟ್ಟು ವೀರಶೈವ ಲಿಂಗಾಯತ ಎಲ್ಲ ಒಳಪಂಗಡದವರು, ಎಲ್ಲ ಮಠಾಧೀಶರು, ರಾಜ್ಯದ ಎಲ್ಲ ವೀರಶೈವ ಲಿಂಗಾಯತ ಸಂಘಟನೆಗಳು ಅವರೆಲ್ಲರೂ ಕೂಡಿ ಒಂದು ಗಟ್ಟಿಯಾಗಿ ನಾವು ಹೋರಾಟವನ್ನು ಮಾಡಿದರೆ, ಕೇಂದ್ರದ ಒ ಬಿ ಸಿಗೆ ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡಿದರೆ ಆ ಮೀಸಲಾತಿ ಬಹಳ ಅನುಕೂಲ ಇದೆ. ಅದಕ್ಕೆ ಯಾವುದೇ ರೀತಿ ಕಾರಣ ಅಡ್ಡಿ ಆತಂಕಗಳಿಲ್ಲ, ಅದನ್ನು ವಿರೋಧ ಮಾಡೋರು ಯಾರೂ ಇಲ್ಲ. ಯಾಕಂದರೆ ಈಗಾಗಲೇ ರಾಜ್ಯದಲ್ಲಿ ಯಾರ್ಯಾರು ಒ ಬಿ ಸಿಲಿದಾರೋ, ನ್ಯಾಚುರಲ್ ಆಗಿ ರಾಜ್ಯದ ಹಿಂದುಳಿದ ವರ್ಗದಲ್ಲಿ ಯಾರಿದಾರೋ ಅವರೆಲ್ಲರೂ ಕೇಂದ್ರದ ಒ ಬಿ ಸಿಯಲ್ಲಿ ಬರಬೇಕಂತಿದೆ. ಅದು ಸಹಜ. ಅದು ನಾವು ರಾಜ್ಯದಲ್ಲಿ ಈಗಾಗಲೇ ವೀರಶೈವ ಲಿಂಗಾಯತರೆಲ್ಲರೂ ಕೆ ರಾಜ್ಯದ ಒ ಬಿ ಸಿಯಲ್ಲಿ ಇದ್ದೇವೆ, ನಾವು ಹಿಂದುಳಿದ ವರ್ಗದಲ್ಲಿ ಇದ್ದೇವೆ. ಅದಾಗಬೇಕು ಅಂತಂದ್ರೆ ಆ ರೀತಿ ಹೋರಾಟ ಮಾಡಿದ್ರೆ ಆಗತ್ತೆ. ಅದಕ್ಕೆ ಕಾರಣಾತ್ಮಕವಾಗಿ ನಾವೆಲ್ಲವನ್ನು ಈಗಾಗಲೇ ಮಾಡಿಬಿಟ್ಟಿದ್ದೀವಿ. ಜಸ್ಟ್ ಇವರೊಂದು ರೆಕಮೆಂಡ್ ಮಾಡ್ಬೇಕಷ್ಟೇ.
ಸ್ವಾಮೀಜಿ, ಈಗ ಇನ್ನೊಂದು, ಮೊನ್ನೆ ಸುವರ್ಣಸೌಧದಲ್ಲಿ ವಿಶೇಷವಾಗಿ ಒಂದು ಆದಂತ ಘಟನೆ ನಂತರ ಇಲ್ಲ ಒಂದ್ ಕಡೆ ಸಾಕಷ್ಟು ಹೋರಾಟಗಾರರು ಹೇಳ್ತಾವ್ರೆ, ಸಾಕಷ್ಟು ಇಬ್ರು ಸಹ ಒಂದಾಗಿ ಹೋಗ್ಬೇಕು ಇಂಥ ಸಂದರ್ಭದಲ್ಲಿ, ಆ, ಸಾಕಷ್ಟು ಕ್ಲಿಷ್ಟಕರ ಸಂಗತಿಲಿ ಆ ಒಬ್ರೇ ಸ್ವಾಮೀಜಿ ಇದ್ ಮಾಡೋದ್ ಬೇಡ, ಎಲ್ಲರೂ ಜೊತೆಗೆ ಹೋಗೋಣ ಅಂತಕ್ಕಂಥ ಅಭಿಪ್ರಾಯನ ಹೋರಾಟಗಾರರೇ ಸ್ವತಃ ವ್ಯಕ್ತಪಡಿಸ್ತವ್ರೆ. ಇಂಥ ಸಂದರ್ಭದಲ್ಲಿ ಆ ವಿಶೇಷವಾಗಿ ಆ, ತಮ್ಮ ನಿಲುವೇನು ಸ್ವಾಮೀಜಿ?
ನೋಡಿ, ನಾವು ಮೊದಲಿಂದ ಹೇಳ್ಕೊಂಡು ಬಂದಿದ್ದೇವೆ, ಇದು ಮೂಲ ಹೋರಾಟಗಾರರ ಪೀಠ. ಇದು ತೊಂಬತ್ನಾಲ್ಕನೇ ಇಸ್ವಿಯಿಂದ ಹೋರಾಟ ಮಾಡಿದಂಥ ಸಂಘ ಇದೆ. ಇಲ್ಲಿ ಒಂದು ಯಾವುದೇ ಒಂದು ಹೋರಾಟವನ್ನು ಮಾಡಬೇಕಾದ್ರೆ ಇದು ಏಕಪಕ್ಷೀಯ ನಿರ್ಧಾರ ಆಗೋದಿಲ್ಲ. ಇಲ್ಲಿ ನಮ್ಮ ಮಠದಲ್ಲಿ ನಮ್ಮ ಹಿರಿಯರಿದ್ದಾರೆ, ಟ್ರಸ್ಟಿಗಳಿದ್ದಾರೆ, ಸಂಘ ಇದೆ, ಅವ್ರ ಜೊತೆ ಚರ್ಚೆ ಮಾಡ್ಬೇಕಾಗತ್ತೆ. ಅವ್ರು ಚರ್ಚೆ ಮಾಡಿಕೊಂಡು ಸಮುದಾಯಕ್ಕೆ ಯಾವ್ದು ಒಳ್ಳೇದಪ್ಪ ಅಂತಂದ್ರೆ ಅದನ್ನ ನಾವು ಮಾಡಬೇಕು. ನಾವು ಏಕಪಕ್ಷೀಯ ನಿರ್ಧಾರ ಸ್ವಯಂವಾಗಿ ನಾವು ಏನೇನೋ ಇವತ್ತು ಇವತ್ತು ನಿಮ್ಮ ಮುಂದೆ ಏನೋ ಒಂದು ಘೋಷಣೆ ಮಾಡೋದು ನಡ್ರಿ ಅಂತ ಹೇಳೋದು ಹಾಗೆ ಮಾಡೋರಲ್ಲ. ಒಂದು ಶಿಸ್ತು, ಒಂದು ಸಂಯಮ, ತಾಳ್ಮೆ, ಸಹನೆಯಿಂದ ಸಮುದಾಯಕ್ಕೆ ಕಾರಣಾತ್ಮಕ ಹೋರಾಟ ಪಡ್ಕೋಬೇಕಾಗತ್ತೆ. ನೀವು ಯಾವುದೇ ಕಲ್ತವ್ರು ತಿಳ್ಕೊಳ್ಳಿ, ಅವರೆಲ್ಲರೂ ಏನು ಹೇಳ್ದಪ್ಪ, ಕಾರಣಾತ್ಮಕ ಮಾತ್ರ ನಿಲ್ತವೆ, ಉಳಿದ ಯಾವುದು ನಿಲ್ಲೋದಿಲ್ಲ. ನಿಮ್ಗೆ ನೀವು ನುರ್ತಂತಹ ವಕೀಲರನ್ನ ಕೇಳ್ಕೊಳ್ಳಿ, ನೀವು ನೀವು ಬೆಳಗಾವಿ ಜಿಲ್ಲೆಯವರು, ಅಲ್ಲಿರುವಂಥ ಎಲ್ಲ ವಕೀಲರನ್ನ ಕೇಳ್ಕೊಳ್ಳಿ, ಇದು ಮೀಸಲಾತಿ ಸಿಗುತ್ತಾ, ಸಿಗಬೇಕಾದ್ರೆ ಏನ್ ಮಾಡಬೇಕು, ಅದಕ್ಕೆ ಅವ್ರು ಹೇಳೋದು ಕಾನೂನಾತ್ಮಕ. ಅದನ್ನ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಆ, ಸ್ವಾಮೀಜಿ, ಈಗ ವಿಶೇಷವಾಗಿ ಪಾದಯಾತ್ರೆ ಮಾಡಿದ್ರು, ವಿಶೇಷವಾಗಿ ಕೂಡಲ ಸಂಗಮದಿಂದ ಈ ಕಡೆ ಬೆಂಗಳೂರುವರೆಗೂ ಮೀಸಲಾತಿ ಬೇಕೇ ಬೇಕು ಅಂತ ತಾವು ಸಹ ಒಂದ್ ರೀತಿ ಭಾಗವಹಿಸಿದ್ರಿ, ಸಾಕಷ್ಟು ಮುಂಚೂಣಿ ನೇತೃತ್ವವನ್ನು ಸಹ ವಹಿಸಿದ್ರಿ. ಇಂಥ ಸಂದರ್ಭದಲ್ಲಿ ಸಾಕಷ್ಟು ಆ, ಮುಖಂಡರುಗಳೇ ಎಲ್ಲ ಒಂದ್ ಕಡೆ ಆ, ಆ ಕಡೆ ಇರ್ತಕ್ಕಂಥ ಒಂದ್ ರೀತಿ ಪೂಜ್ಯ ಜಯಬಸವ ಮೃತ್ಯುಂಜಯ ಸ್ವಾಮೀಜಿ ವಿರುದ್ಧ ಒಂದ್ ರೀತಿ ಆಕ್ರೋಶ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು, ಆ, ಎಲ್ಲ ಒಂದ್ ಕಡೆ ಯಾಕೆ ಸ್ವಾಮೀಜಿ ಈ ರೀತಿ ಇದಾಗ್ಬಿಟ್ರೆ ಯಾವ ರೀತಿ ಸಾಧ್ಯ ಪಂಚಮಸಾಲಿ ಟು ಎ ಮೀಸಲಾತಿಗೆ?
ಈಗ ವಿಜಯಾನಂದ ಕಾಶಪ್ಪನವರು ಮತ್ತೆ ಹಲವಾರು ಜನ
ಒಂದು ಒಂದು ದೂರದೃಷ್ಟಿ ಇರಬೇಕು. ಪೀಠಾಧ್ಯಕ್ಷರಾದವ್ರಿಗೆ, ಮಠಾಧ್ಯಕ್ಷರಾದವ್ರಿಗೆ ಅತ್ಯಂತ ಕಾಳಜಿ ಇರುತ್ತೆ, ಅಷ್ಟೇ ಜವಾಬ್ದಾರಿ ಇರುತ್ತೆ. ನಾವು ಆಡುವ ಮಾತುಗಳು ಮತ್ತು ನಮ್ಮ ಸ್ಪಷ್ಟ ಗುರಿ ಇರಬೇಕು. ನೀವು ಲಕ್ಷ್ಯ ಬಿಟ್ಟು ಆ ಕಡೆ ಈ ಕಡೆ ಹೋಗಬಾರ್ದು. ಇವತ್ತು ಇದು ರಂಜನೀಯ ಜಗತ್ತು, ಇಲ್ಲಿ ನಿಮಗೆ ಬಹಳಷ್ಟು ಅಡ್ಡಿ ಆತಂಕಗಳು ನಿಮ್ಮ ದಾರಿ ತಪ್ಪಿಸೋ ಪ್ರಯತ್ನ ನಿರಂತರ ನಡೀತಾ ಇರುತ್ತೆ. ಅದಕ್ಕೆ ಆತ್ಮಶಕ್ತಿ ಬೇಕು, ಆತ್ಮ ಸಾಧನೆಯನ್ನು ಮಾಡಬೇಕು. ನಾವೆಲ್ಲ ನಾವೆಲ್ಲ ಕಾಯಕ ದಾಸೋಹ ಶಿವಯೋಗ ಮಾಡುವಂಥ ಪರಂಪರೆ ಉಳ್ಳವರು, ಬಸವಾದಿ ಶಿವಶರಣರ ಪರಂಪರೆಯಲ್ಲಿ ನಾವು ಬಂದವರು. ನಾವು ಆಡುವ ಮಾತುಗಳು ಲಕ್ಷಾಂತರ ಜನಕ್ಕೆ ಪ್ರೇರಣೆ ಕೊಡಬೇಕು, ಉತ್ಸಾಹವನ್ನು ಕೊಡಬೇಕು, ಹುಮ್ಮಸ್ಸನ್ನು ಕೊಡಬೇಕು. ಹಾಗಾಗಿ ಹಗುರವಾಗಿ ಮಾತಾಡುವ ಹಗುರ ವ್ಯಕ್ತಿಗಳ ಮಾತುಗಳನ್ನು ಹಗುರವಾಗಿ ಬಿಡಬೇಕು ಅಂತ ನಾವು ಮೊದಲಿಂದ ಹೇಳ್ಕೊಂಡು ಬಂದ್ವಿ. ಇವೆಲ್ಲ ಬಂದಾಗ ನಮ್ ಡೈವರ್ಟ್ ಆಗಬಾರ್ದು. ನಮ್ದೇನಪ್ಪ ಫೋಕಸ್ ಏನು? ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗಬೇಕು. ಅದಕ್ಕೆ ಏನು ಮಾಡಬೇಕು? ಕೂತ್ಕೊಂಡು ಚರ್ಚೆ ಮಾಡಬೇಕು. ಅದಕ್ಕೆ ಬೇಕಾಗಿರುವಂಥ ವಕೀಲರನ್ನ ಜೊತೆಗೆ ನ್ಯಾಯಾಧೀಶ ಜೊತೆಗೆ ನಮ್ಮ ಸಮಾಜದಲ್ಲಿ ಭಾಳಷ್ಟು ಜನ ನಿವೃತ್ತ ನ್ಯಾಯಾಧೀಶರಿದ್ದಾರೆ. ಅವರೆಲ್ಲ ಇಡೀ ಬದುಕನ್ನ ಅಲ್ಲೇ ಕಳೆದವರು ಅವರು. ಅವ್ರಿಗಿಂತ ಜ್ಞಾನಿಗಳು ಮತ್ತಾರು ಇರೋದಿಲ್ಲ ಆ ವಿಚಾರದಲ್ಲಿ. ಹಾಗೆ ಅವ್ರ ಜೊತೆಗೆ ನಾವು ಚರ್ಚೆ ಮಾಡಿದ್ದೀವಿ. ಅವರು ಏನು ಹೇಳಿದರು, ಈ ಥರ ಮಾಡಿದ್ರೆ ಆಗತ್ತೆ ಅಂತ ಹೇಳಿ ನಾವು ಕೇಂದ್ರ ಹಿಂದುಳಿದ ವರ್ಗ ಆಯೋಗಕ್ಕೆ ಹೋದಿವಿ, ಅಲ್ಲಿ ರಿಟ್ ಅರ್ಜಿ ಹಾಕಿದ್ದೀವಿ, ಅಲ್ಲಿ ಹೋಗಿ ಗಂಟೆ ಗಂಟೆ ಹೋಗಿ ಅಲ್ಲಿ ನಮ್ಮ ವಿಚಾರಗಳನ್ನ ಮಂಡಿಸಿದ್ದೀವಿ. ಆ ವಿಚಾರ ಮಂಡಿಸೋದಕ್ಕೇನೆ ಇವತ್ತು ಕೇಂದ್ರ ಹಿಂದುಳಿದ ವರ್ಗ ಆಯೋಗ ಇಲ್ಲಿ ಫೈಲ್ ಕಳಿಸಿದೆ, ರಾಜ್ಯ ಸರ್ಕಾರಕ್ಕೆ ರೆಕಮೆಂಡ್ ಮಾಡಿದೆ, ನೋಡಿ ನೀವು ರೆಕಮೆಂಡ್ ಮಾಡಿ ಕೇಂದ್ರ ಕಳಿಸಿ ಅಂತ ಹೇಳಿದೆ. ಇದಕ್ಕಿಂತ ಇನ್ನೇನು ಬೇಕು ಹೋರಾಟ? ಪೇಪರ್ನಲ್ಲಿ ಟಿ ವಿಯಲ್ಲಿ ನಿರಂತರ ಬರೋದ್ರಿಂದ ಸಮಾಜಕ್ಕೆ ಒಳ್ಳೇದಾಗೋದಲ್ಲ. ಎಷ್ಟೋ ಸಂದರ್ಭದಲ್ಲಿ ಆಡದೆ ಮಾಡುವುದು ರೂಢಿಗುತ್ತಮ ಅಂತ ಮಾತಿದೆ. ಹಾ, ಆಡಿ ಮಾಡುವುದು ಒಳ್ಳೇದಲ್ಲ, ಅದು ಆಡದೆ ಮಾಡುವುದಿದೆಯಲ್ಲ ಅದು ಒಳ್ಳೇದು. ಇವತ್ತಿನ ಸಮಯದಲ್ಲಿ ಇವತ್ತು ಅನೇಕ ಈಗ ಟು ಎಲ್ ಇದ್ದಂತಹ ಅನೇಕ ಸಮುದಾಯಗಳು ಮೀಸಲಾತಿ ಕೊಡ್ಲಿಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ. ಈಗ ಅವ್ರು ಕೊಟ್ರೆ ಅವ್ರು ಕೋರ್ಟ್ ಹೋಗ್ತಾರೆ, ಅವಾಗ ಮತ್ತೆ ಸಮಾಜಕ್ಕೆ ಒಳ್ಳೇದಾಗತ್ತಾ? ನಿಮ್ಗೆ ಗೊತ್ತಿದೆ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಇಪ್ಪತ್ತ್ ಮೂವತ್ತು ವರ್ಷ
ಅಲ್ಲ, ಈಗ ಸುವರ್ಣಸೌಧದಲ್ಲಿ ಈಗ ಕೊಟ್ಟಿದ್ದಾರೆ ಸ್ವಾಮೀಜಿ. ಮೊನ್ನೆ ಒಂದ್ ರೀತಿ ಪಂಚಮಸಾಲಿ ಸಮುದಾಯ ಇದಾಯ್ತಲ್ಲ ಸ್ವಾಮೀಜಿ, ಅವಾಗ ಏಕಾಏಕಿ ಹಿಂದುಳಿದ ವರ್ಗಗಳ ಆಯೋಗಗಳ ಇವರು ಅವ್ರು ಕೊಡ್ಬೇಡಿ ಅಂತ ಹೇಳ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಅವ್ರಿಗೆ ಮನವಿ ಕೊಟ್ಟಿದ್ದಾರೆ.
ನೋಡಿ. ಅದಕ್ಕಿಂತ ಪೂರ್ವದಲ್ಲಿ ಹಿಂದೆ ಜಯಪ್ರಕಾಶ್ ಹೆಗಡೆಯವರು ಇದ್ದಾಗೂ ಅವರಿಗೂ ಮನವಿನ ಕೊಟ್ಟಿದ್ರು. ಅವರು ಕೂಡ ಟು ಎಲ್ ಸೇರಿಸ್ಬೇಕು ಅಂತ ಏನು ಕೊಟ್ಟಿಲ್ಲ ಅವರು. ರಾಜ್ಯ ಸರ್ಕಾರಕ್ಕೆ ಏನು ರಿಪೋರ್ಟ್ ಕಳಿಸಿದ್ರು ಹಿಂದಿನ ಜಯಪ್ರಕಾಶ್ ಹೆಗಡೆಯವರ ಆಯೋಗ, ಅವರು ಟು ಎಲ್ ಸೇರ್ಸಂತ ಕೊಟ್ಟಿಲ್ಲ. ಅವರೇನೆ ಏನೇ ರೆಕಮೆಂಡ್ ಮಾಡ್ಬೇಕು, ಯಾರು ಮಾಡಬೇಕು? ಎಂಪ್ರಿಕಲ್ ಡಾಟಾ ಅಂತ ಕರೀತಾರೆ, ಕುಲಶಾಸ್ತ್ರೀಯ ಅಧ್ಯಯನ. ಮಹಾರಾಷ್ಟ್ರದಲ್ಲಿ ಪ್ರತ್ಯೇಕವಾಗಿ ಮರಾಠರಿಗೆ ಮೀಸಲಾತಿ ಕೊಟ್ಟರು. ಕೊಟ್ಟಿದ್ದು ಮಹಾರಾಷ್ಟ್ರ ಸರ್ಕಾರ, ಕೇಂದ್ರದಲ್ಲಿದ್ದು ಅದಕ್ಕೆ ಪೂರಕವಾಗಿರುವಂಥ ಸರ್ಕಾರ. ಅವೆರಡನ್ನ ಕೊಟ್ಟ ಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಏನು ಮಾಡಿದ್ರು, ಯಾವ ಆಧಾರದ ಮೇಲೆ ಇವರಿಗೆ ನೀವು ರಿಸರ್ವೇಶನ್ ಕೊಟ್ರಿ ಅಂತ ಕೇಳಿದ್ರು. ಅದಕ್ಕೆ ಎಂಪ್ರಿಕಲ್ ಡಾಟಾ ಎಲ್ಲಿದೆ ಅಂತ ಕೇಳಿದ್ರು. ಕುಲಶಾಸ್ತ್ರ ಅಧ್ಯಯನ ಆಗೈತೆ ಅಂತ ಕೇಳಿದ್ರು. ಕರೆಕ್ಟ್ ಆಗಿಲ್ಲ ಅಂತಂದ್ರು, ರಿಜೆಕ್ಟ್ ಮಾಡಿ ಹೋಗಿದ್ರು.
ನಾವು ಸಾಮಾಜಿಕವಾಗಿ ನಾವು ಮುಂದುವರೆದಿದ್ದೀವಿ ಅಂತ ಇಲ್ಲಿವರೆಗೆ ತೋರಿಸಿದ್ದಾರೆ. ಹಿಂದಿನ ಏನು ಆಯೋಗಗಳಿದ್ವಲ್ಲ, ವೆಂಕಟಸ್ವಾಮಿ ಆಯೋಗ ಇರ್ಬೋದು, ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ವೀರಶೈವ ಲಿಂಗಾಯತರು ಅಂತಂದ್ರೆ ಸಾಮಾಜಿಕವಾಗಿ ಮುಂದುವರೆದಾರೆ ಅಂತ ಅಲ್ಲಿ ತೋರಿಸಿದ್ದಾರೆ. ಆದರೆ ನಾವು ಸಾಮಾಜಿಕವಾಗಿ ನಾವೆಲ್ಲ ಬಸವಾದಿ ಶಿವಶರಣರ ತತ್ವಗಳನ್ನ ಹಾಸ್ಕೊಂಡು ಹೊದ್ಕೊಂಡು ನಿತ್ಯ ಅವರ ಅಡಿಗೆ ಅಡಿಯಾದಂಥ ಜನಾಂಗ ನಮ್ಮದು, ಸದಾಕಾಲ ಎಲ್ಲರನ್ನ ಪ್ರೀತಿಸುವಂತಹ ಸಮುದಾಯ ನಮ್ಮದು. ಆದರೆ ಶೈಕ್ಷಣಿಕವಾಗಿ ನಾವು ಹಿಂದುಳಿದಿದ್ದೇವೆ. ಸಾಮಾಜಿಕವಾಗಿ ನಾವು ಮುಂದುವರೆದಿರಬಹುದು, ಅಂದರೆ ಸಮಾಜದಲ್ಲಿ ನಮಗೆ ಗೌರವ ಆದರಗಳಿರ್ಬೋದು. ಆದರೆ ಶೈಕ್ಷಣಿಕವಾಗಿ ನಮ್ಮ ಮಕ್ಕಳು ತೊಂಬತ್ತು ಮಾರ್ಕ್ಸ್ ತೆಗೆದುಕೊಂಡ್ರು, ತೊಂಬತ್ತೈದು ಮಾರ್ಕ್ಸ್ ತೆಗೆದುಕೊಂಡ್ರು ಈ ಪಿ ಎಸ್ ಐ ಆಗಬೇಕಾದಾಗ ಯಾಕೆ ಆಗ್ತಾ ಇಲ್ಲ ಅಂತಂದರೆ ನಮಗೆ ಆ ಮೀಸಲಾತಿ ಇಲ್ಲ. ಆ ಮೀಸಲಾತಿ ಪಡ್ಕೋಬೇಕು, ಯಾಕೆ ಪಡ್ಕೋಬೇಕು ಅಂತೇಳಿ ಅಲ್ಲಿ ವಾದ ಮಾಡ್ಬೇಕು ಗಟ್ಟಿಯಾಗಿ ನಾವು. ಇದು ಯಾವುದೋ ಒಬ್ಬ ವ್ಯಕ್ತಿ ಕೈಯಲ್ಲಿ ಇಲ್ಲ, ಇದು ಸರ್ಕಾರಕ್ಕಿಂತ ದೊಡ್ಡದು ಯಾವುದು? ಕಾನೂನು, ಸುಪ್ರೀಂ ಕೋರ್ಟು. ಸರ್ಕಾರ ಏನಾದರೂ ತಪ್ಪು ಮಾಡಿದ್ರೆ ಅದನ್ನು ಹೇಳೋದು ಯಾವುದು? Supreme court. ಅದಕ್ಕೆ ಕಾನೂನು ಇದೆ, ಅದಕ್ಕೆ ಕಾನೂನಾತ್ಮಕವಾಗಿ ಮಾತ್ರ ನಾವು ಫೈಟ್ ಮಾಡಬೇಕು. ಅಂದರೆ ಮಾತ್ರ ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗುತ್ತೆ. ಜನಗಳಿಗೆ ನಾವು ತಪ್ಪು ದಾರಿಗೆ ಕಳಿಸ್ಬಾರ್ದು. ಈಗ ನೀವು ಒಂದು ಸಮುದಾಯದ ಪೀಠಾಧ್ಯಕ್ಷರಾಗಿ ಇಲ್ಲಿ ನಾವು ಕುತ್ಕೊಂಡ್ಮೇಲೆ ನಾವು ಜಾಣತನದಿಂದ, ತಾಳ್ಮೆಯಿಂದ, ಸಹನೆಯಿಂದ, ವಿವೇಚನೆಯಿಂದ ಹೋರಾಟವನ್ನು ನಾವು ಮಾಡಬೇಕು. ಜನಗಳಿಗೆ ತಪ್ಪು ಸಂದೇಶ ಕೊಟ್ಟು ಆಗಬಾರ್ದು. ಅವತ್ತು ಪಾದಯಾತ್ರೆ ಮಾಡುವ ಅವಶ್ಯಕತೆ ಇತ್ತು. ಸಮುದಾಯ ನಾವೆಲ್ಲ ಒಗ್ಗಟ್ಟನ್ನು ತೋರಿಸ್ಬೇಕಾಯ್ತು, ನಾವು ತೋರಿಸಿದ್ವಿ. ತೋರಿಸಿದ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು? ಈ ಥರ ಮಾಡೋದ್ರಿಂದ ಮೀಸಲಾತಿ ಸಿಗೋದಿಲ್ಲ, ನಾವೇನು ಮಾಡಬೇಕು, ಕಾನೂನಾತ್ಮಕ ಮಾಡಬೇಕು ಅಂತ ಅನಿಸ್ತು. ಕಾನೂನಾತ್ಮಕ ಮಾಡಿದ್ವಿ, ಅದರಲ್ಲಿ ನಮಗೆ ಜಯ ಸಿಕ್ಕಿದೆ. ಅಂದರೆ ಹಿಂದುಳಿದ ವರ್ಗ ಆಯೋಗ ರೆಕಮೆಂಡ್ ಮಾಡಿದೆ ರಾಜ್ಯ ಸರ್ಕಾರಕ್ಕೆ, ಇವನು ಕೇಂದ್ರದಲ್ಲಿ ರೆಕಮೆಂಡ್ ಮಾಡಿ ಅಂತೇಳಿ. ಈಗ ರಾಜ್ಯ ಸರ್ಕಾರ ಸಂಪುಟದಲ್ಲಿ ಇಟ್ಟುಕೊಂಡು ರೆಕಮೆಂಡ್ ಮಾಡಬೇಕು. ಅದು ನಮ್ಮ ಮುಂದಿರೋದು ಈಗ.
ಸ್ವಾಮೀಜಿ, ಈಗ ಇನ್ನೊಂದು ವಿಶೇಷವಾಗಿ ಮೊನ್ನೆ ತಾನೇ ವಿಧಾನಸಭ ವಿಧಾನ ಪರಿಷತ್ ಕಲಾಪದಲ್ಲಿ ಆ, ವಿಶೇಷವಾಗಿ ಮಾನ್ಯ ನಿಮ್ಮ ಸಮುದಾಯದ ಮುಂಚೂಣಿ ನಾಯಕಿ ವಿಶೇಷವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಒಂದು ರೀತಿ ಇದಾಗಿರ್ತಕ್ಕಂಥದ್ದು. ಅದಕ್ಕಿಂತ ಮೊದಲು ಒಂದು ರೀತಿ ಇದನ್ನ ಬಿಡಬೇಕು ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಪಂಚಮಸಾಲಿ ಹೋರಾಟಗಾರರಿಗೆ ಎಚ್ಚರಿಕೆ ಕೊಟ್ಟಿದ್ರು, ವಿಶೇಷವಾಗಿ ಸರ್ಕಾರ ವಿರುದ್ಧ ನಡ್ಕೋಬಾರ್ದು ಅಂತ. ಇಂಥ ಸಂದರ್ಭದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಆಗಿರ್ತಕ್ಕಂಥ ಸಿ ಟಿ ರವಿ ನಿಂದನೆ ಬಗ್ಗೆ ವಿಶೇಷವಾಗಿ ನಿಮ್ಮ ಸಮುದಾಯದವರು ಇದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ?
ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ಅದು ಸಭಾಪತಿಗಳಿದ್ದಾರೆ, ಅದಕ್ಕೆ ಕಾನೂನಿದೆ, ನಾವು ಅದಕ್ಕೆ ಸಂಬಂಧ ಬರಲ್ಲ.
ಇಲ್ಲ, ಏನಾದ್ರು ಆ ರೀತಿ ಆಗ್ಬಾರ್ದಾಗಿತ್ತು ಅಂತ ಹೇಳ್ತಾರೆ.
ಇಲ್ಲ, ಯಾವುದನ್ನ ಪರ ಆಗಲಿ ವಿರೋಧ ಆಗಲಿ ಅದ್ರ ಬಗ್ಗೆ ನಾವು ಯಾವುದೇ ಹೇಳಿಕೆ ಕೊಡೋದಿಲ್ಲ. ಮತ್ತೆ ಎಲ್ಲದಕ್ಕೂ ಹೇಳಿಕೆ ಕೊಡಬೇಕು ಅಂತ ಏನಿಲ್ಲ. ನಾವು ನಮ್ಮ ಸಂಬಂಧ ಇರ್ಬೋದು, ಅದು ರಾಜಕಾರಣ, ಅದು ಅದಕ್ಕೆ ಅದಕ್ಕೆ ಅಲ್ಲಿ ಸಭಾಪತಿಗಳಿದ್ದಾರೆ, ಅವ್ರು ಹೇಳ್ತಾರೆ.
ನಿಮ್ಮ ಸಮುದಾಯದ ಇದು.
ನಾವಿಲ್ಲಿ ಕೂತು ನಮ್ಗೇನು ಹೇಳ್ಬೇಕು, ನಮ್ಗೇನು ಗೊತ್ತಾಗುತ್ತೆ?
ಈಗ ಟು ಎ ಮೀಸಲಾತಿಗೆ ಸಂಬಂಧಿಸಿದಂತೆ ವಿಶೇಷವಾಗಿ ಇಲ್ಲೇ ಹರಿಹರದವರೇ ವಾಲ್ಮೀಕಿ ಒಂದ್ ರೀತಿ ಸಮುದಾಯಕ್ಕೆ ನಿರಂತರವಾಗಿ ಹೋರಾಟ ಮಾಡಿ ಇದ್ ಮಾಡಿ ಪಡ್ಕೊಂಡ್ರು ಸ್ವಾಮೀಜಿ. ಆದರೆ ಇಲ್ಲಿ ನೀವು ಬೆಂಗಳೂರಲ್ಲಿ ಕೂತ್ಕೊಂಡ್ರು, ಆದ್ರೆ ಅರ್ಧಕ್ಕೆ ಕೈ ಬಿಟ್ರು. ಯಾಕೆ ಸ್ವಾಮೀಜಿ ಒಂದ್ ರೀತಿ ಬದ್ಧ ಆಗಿಲ್ಲ, ನಿರಂತರವಾಗಿಲ್ಲ, ಯಾಕೆ ಸ್ವಾಮೀಜಿ? ಕನ್ಫ್ಯೂಷನ್ ಸ್ವಲ್ಪ ನಿಮ್ಮನ್ನ ದಿಕ್ಕಾರಿ ತಪ್ಪಿಸ್ತಾ ಇದೆಯಾ?
ನೋಡಿ, ನಮ್ಮಲ್ಲಿ ಯಾವುದೇ ಕನ್ಫ್ಯೂಸ್ ಇಲ್ಲ, ನಾವು ಭಾಳ ಕ್ಲಾರಿಟಿ ಇದ್ದೀವಿ, ಭಾಳ ಸ್ಪಷ್ಟತೆ ಇದ್ದೀವಿ. ಆ ಥರ ಕನ್ಫ್ಯೂಸ್ ಜನಗಳು ಮಾಡ್ಬೋದು, ತಪ್ಪು ಸಂದೇಶ ಹೇಳ್ಬೋದು, ಆದರೆ ನಮ್ಮಲ್ಲಿ ಯಾವುದೇ ರೀತಿ ಇರಲಿಲ್ಲ. ಏನೋ ಒಂದು ಕಾನೂನಾತ್ಮಕ ಮಾಡಬೇಕು. ಆಮೇಲೆ ಅವ್ರದ್ದು ವಾಲ್ಮೀಕಿ ಸ್ವಾಮೀಜಿಯವ್ರದ್ದೇನು ಎಸ್ ಟಿ ಹೋರಾಟ ಇದೆಯಲ್ಲ, ಅವ್ರು ಯಾವ ಆಧಾರದ ಮೇಲೆ ಅವ್ರು ಹೋರಾಟ ಮಾಡಿದ್ರು ಅಂತಂದರೆ, ಕೇಂದ್ರದಲ್ಲಿ ಎಸ್ ಸಿ ಎಷ್ಟಿದೆ ಅಲ್ಲಿ ಹದಿನೈದು ಪರ್ಸೆಂಟು ಎಸ್ ಸಿ ಇದೆ, ಅದರದ್ದು ಏಳುವರೆ ಪರ್ಸೆಂಟ್ ಎಸ್ ಟಿ ಇದೆ. ಕೇಂದ್ರದ ಒ ಬಿ ಸಿ ಆಧಾರದ ಮೇಲೆ ನಮ್ಗೆ ಕೊಡಿ ಅಂತ ಅವ್ರು ಫೈಟ್ ಮಾಡಿ ಗೆ ತೆಗೆದುಕೊಂಡಿರೋದು. ಎಲ್ಲಿ ನಮ್ಮ ವಾಲ್ಮೀಕಿ ಸ್ವಾಮೀಜಿಯವರು ಕೂಡ ನಮ್ಮ ಆತ್ಮೀಯ ಗೆಳೆಯರು, ಅವರು ಕೂಡ ಕಾನೂನಾತ್ಮಕನೇ ಗೆದ್ದಿರೋದು. ಇವತ್ತು ಅವರು ಕೂಡ ಮೂವತ್ತು ಮೂವತ್ತೈದು ವರ್ಷಗಳ ಅವ್ರ ಹಿಂದಿನ ಸ್ವಾಮೀಜಿಯವರು ಹೋರಾಟ ಶುರು ಮಾಡಿದ್ದು, ಹಿಂದಿನ ಪುಣ್ಯಾನಂದಪುರಿ ಮಹಾಸ್ವಾಮಿಗಳು ಹೋರಾಟ ಶುರು ಮಾಡಿದ್ದು. ಆ ಹೋರಾಟದ ಕಂಟಿನ್ಯೂ ಭಾಗ ಅವರು ಬೆಂಗಳೂರಲ್ಲಿ ಕೂತ್ಕೊಂಡ್ರು ಮತ್ತು ಎಲ್ಲ ಶಾಸಕರನ್ನ ವಿಶ್ವಾಸ ತೆಗೆದುಕೊಂಡ್ರು. ಮತ್ತು ಈ ಮೀಸಲಾತಿಗಳಿದಾವಲ್ಲ, ಮೀಸಲಾತಿ ಹೆಚ್ಚು ಇರುವುದೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುಕೂಲಕ್ಕಾಗಿ ಇರೋದು. ಅಂದರೆ ಅವರು ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ, ಅವ್ರಿಗೆ ಹೆಚ್ಚು ಅವಶ್ಯಕತೆ ಇದೆ ಅಂತೇಳಿ ಇವತ್ತು ನಮ್ಮ ರಾಜ್ಯದಲ್ಲಿ ಯಾಕೆ ಪ್ರತ್ಯೇಕ ಪರಿಶಿಷ್ಟ ಇದನ್ನು ಮಾಡಿದ ಆಯೋಗ ಮಾಡಿದ್ದಾರೆ ಅಂತಂದರೆ ಇದೇ ಕಾರಣಕ್ಕಾಗಿ ಸಚಿವಾಲಯ ಮಾಡಿದ್ದಾರೆ ಎಸ್ ಸಿ ಎಸ್ ಟಿಗಳಿಗೆ. ಯಾಕೆಂತಂದರೆ ಅವರು ಅತ್ಯಂತ ಹಿಂದುಳಿದ, ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವತ್ತೇ ಮಾಡಿದರು. ಯಾರನ್ನ ನಾವು ದೂರಿಟ್ಟಿದ್ವಿ ಸಮಾಜದಿಂದ ಅಂಥವ್ರನ್ನ ಹತ್ತಿರಕ್ಕೆ ಹೋಗ್ಬೇಕು, ಅವ್ರನ್ನ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅವ್ರು ಹಿಂದುಳಿದಿದ್ದಾರೆ, ಅವ್ರನ್ನ ಉದ್ಧಾರ ಮಾಡಬೇಕು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಶುರು ಮಾಡಿದ್ದು. ಹಾಗಾಗಿ ಕಾರಣಗಳು ಕೂಡ ಅವುಗಳಿಗೆ ಬಹಳ ಸಹಕಾರಿಯಾಗಿದ್ದಾವೆ. ಮತ್ತು ಎಸ್ ಟಿ ಅಂತಂದರೆ ಶೆಡ್ಯೂಲ್ ಟ್ರೈಬ್ ಅಂತ, ಸೊ ಅವರು ಕೂಡ ಒಂದು ಹೋರಾಟ ಆಗಿದೆ, ಇನ್ನೂ ಅನೇಕ ಅವರು ಕೂಡ ಹೋರಾಟ ಕಾನೂನಾತ್ಮಕ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಸುಗ್ರೀವಾಜ್ಞೆ ಆಗದೆ ಈಗಾಗಲೇ ಅವ್ರು ಕೊಡಬೇಕಾದ ಸುಗ್ರೀವಾಜ್ಞೆ ಮಾಡಿದ ಸರ್ಕಾರ, ಹಾಗಾಗಿ ಯಾರು ಕೋರ್ಟ್ಗೆ ಹೋಗಲಿಲ್ಲ.
ಈಗ ಈ ಹಿಂದೆ ಆ, ಸಾಕಷ್ಟು ಹೋರಾಟಗಳಲ್ಲಿ ಎಲ್ಲೊಂದ್ ಕಡೆ ಮುಖ್ಯಮಂತ್ರಿಗಳು ಸಾಕಷ್ಟು ಜನ ಇದ್ರು, ಬಿ ಎಸ್ ಯಡಿಯೂರಪ್ಪ ಸಾಹೇಬ್ರು ಇರ್ಬೋದು, ಮತ್ತೆ ಬೊಮ್ಮಾಯಿ ಅವರು ಇರ್ಬೋದು. ಆ ಟೈಮಲ್ಲಿ ಒಂದ್ ರೀತಿ ಮುಂಚೂಣಿ ವಹಿಸ್ತಕ್ಕಂಥ ಸ್ವಾಮೀಜಿಗಳು ಆ, ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ರು. ಈಗ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯಡಿಯೂರಪ್ಪ ಅವ್ರು ಚೆನ್ನಾಗಿ ಸ್ಪಂದನೆ ಮಾಡಿದ್ರು, ಬೊಮ್ಮಾಯಿ ಸ್ಪಂದನೆ ಮಾಡಿದ್ರು, ಆದ್ರೆ ಈಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರು ಸ್ಪಂದನೆ ಮಾಡಿಲ್ಲ ಅಂತ ಹೇಳ್ತಾರೆ. ಯಾಕೆ ಸ್ವಾಮೀಜಿ ಅವಾಗ ತೆಗಳಿಕೆ, ಈಗ ಒಂದ್ ರೀತಿ ಪ್ರಶಂಸೆ?
ನಾವೇ ನಮಗೆ ಸಂಬಂಧ ಇಲ್ಲ.
ಹಾ ಸರ್.
ಯಾಕಂದ್ರೆ ನಾವು ನಾವು ಯಾವುದೇ ಒಬ್ಬ ಹಿಂದಿನ ಮುಖ್ಯಮಂತ್ರಿಗಳಿರ್ಬೋದು, ಹಿಂದಿನ ಮುಖ್ಯಮಂತ್ರಿಗಳಿರ್ಬೋದು, ಅವ್ರ ಜೊತೆಗೆ ಒಂದು ಉತ್ತಮವಾಗಿರುವಂಥ ಸಂಬಂಧವನ್ನು, ಒಂದು ಬಾಂಧವ್ಯವನ್ನು ನಾವು ಮಾಡಿದ್ದೇವೆ. ಎಲ್ಲವೂ ಪೇಪರ್ನಲ್ಲಿ ಟಿ ವಿಯಲ್ಲಿ ಹೇಳಿದರೆ ಅದರಿಂದ ಉಪಯೋಗ ಆಗೋದಿಲ್ಲ. ಯಾವಾಗ ಮುಖ್ಯಮಂತ್ರಿಗಳು ನಾವು ಒಂದು ಫೋನ್ ಮಾಡಿದ ತಕ್ಷಣ ಎತ್ತಿ ನಮ್ಮ ಜೊತೆಗೆ ಮಾತಾಡುವಂತಹ ಒಂದು ಸಂವಹನವನ್ನು ಇಟ್ಟುಕೊಂಡಿರೋದ್ರಿಂದ ಯಾ ನಾವು ಕೂಡ ಮುಖ್ಯಮಂತ್ರಿಗಳನ್ನ ಅನೇಕ ಬಾರಿ ಮಾತಾಡಿದ್ದೇವೆ. ಅರ್ಧ ಗಂಟೆಗಟ್ಟಲೆ ಕೂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡಿದ್ದೇವೆ, ಮೀಸಲಾತಿಯ ಬಗ್ಗೆ ಕುರಿತು ಚರ್ಚೆ ಮಾಡಿದ್ದೇವೆ. ಅದನ್ನು ನಾವು ಬಾಹ್ಯಕ್ಕೆ ಬಹಿರಂಗ ಹೇಳೋಕ್ಕಾಗೋದಿಲ್ಲ ಎಲ್ಲವೂ. ಯಾಕೆ ಹೇಳೋದಂದ್ರೆ ಅದು ಹೇಳೋದ್ರಿಂದ ಸಮಾಜಕ್ಕೆ ಲಾಭ ಇಲ್ಲ. ಎಲ್ಲವೂ ನೀವು ಹೇಳಬೇಕಂತೇನಿಲ್ಲ. ಏನು ಚರ್ಚೆ ಆಗಿದೆ ಅಂತಂದರೆ ಸಮಾಜದ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ. ಅವರನ್ನು ನಾವು ಪ್ರೀತಿಯಿಂದ, ಯಾಕಂದರೆ ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಅವರು ಸಾಮಾಜಿಕವಾಗಿ ನ್ಯಾಯದ ಪರವಾಗಿ ಇದ್ಕೊಂಡು ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯನವರು ಅವರು ಒಂದು ಸಾಮಾಜಿಕ ಬದ್ಧತೆ ಇರೋದ್ರಿಂದ ಅವರು ನಮ್ಮ ಸಮುದಾಯದ ಬಗ್ಗೆ ಪಿನ್ ಟು ಪಿನ್ ಮಾಹಿತಿ ಇದೆ ಅವ್ರಿಗೆ. ನಮ್ಮ ಸಮುದಾಯನೂ ಹೊಸದಲ್ಲ ಅವ್ರಿಗೆ. ಹಾಂ, ಹಾಗಾಗಿ ನಮ್ಮ ಸಮುದಾಯದ ಬಗ್ಗೆ ಅವ್ರಿಗೆ ಕೊಡ್ಬೇಕಂತಿದೆ, ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂಡೇವೆ. ಅದಕ್ಕೆ ಅವ್ರು ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡೋದು ಒಂದೇ ಒಂದೀಗ ದಾರಿ ಅದಕ್ಕೆ. ಯಾಕಂದರೆ ಪಕ್ಕದ ರಾಜ್ಯಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಇದೆ, ಕೆಲವು ಕಡೆ ಅರವತ್ತೊಂಬತ್ತು ಪರ್ಸೆಂಟ್ ಇದೆ. ಇವತ್ತು Karnataka ದಲ್ಲಿ ಎಷ್ಟಿದೆ ಮೀಸಲಾತಿ? ಅರವತ್ತಾರು ಪರ್ಸೆಂಟ್ ಇದೆ ಈಗ. ಯಾಕಂದರೆ ಹತ್ತು ಪರ್ಸೆಂಟ್ ಇ ಡಬ್ಲ್ಯೂ ಎಸ್ ಇದೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಅಂದ್ರೆ E W S economic weaker ಸೆಕ್ಷನ್ಗೆ ಹತ್ತು ಪರ್ಸೆಂಟ್. ಅಂದ್ರೆ Karnataka ದಲ್ಲಿ ಮೊದಲು ಐವತ್ತು ಪರ್ಸೆಂಟ್ ಇತ್ತಲ್ಲ, ಇವತ್ತು ಮೀಸಲಾತಿ ಪ್ರಮಾಣ ಅರವತ್ತಾರು ಪರ್ಸೆಂಟ್ ಆಗಿದೆ. ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಂಡೇವೆ. ಅದಕ್ಕೆ ಅವ್ರು ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡೋದು ಒಂದೇ ಒಂದೀಗ ದಾರಿ ಅದಕ್ಕೆ. ಯಾಕಂದರೆ ಪಕ್ಕದ ರಾಜ್ಯಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಇದೆ, ಕೆಲವು ಕಡೆ ಅರವತ್ತೊಂಬತ್ತು ಪರ್ಸೆಂಟ್ ಇದೆ. ಇವತ್ತು Karnataka ದಲ್ಲಿ ಎಷ್ಟಿದೆ ಮೀಸಲಾತಿ? ಅರವತ್ತಾರು ಪರ್ಸೆಂಟ್ ಇದೆ ಈಗ. ಯಾಕಂದರೆ ಹತ್ತು ಪರ್ಸೆಂಟ್ ಇ ಡಬ್ಲ್ಯೂ ಎಸ್ ಇದೆ, ಆರ್ಥಿಕವಾಗಿ ಹಿಂದುಳಿದವರಿಗೆ ಅಂದ್ರೆ E W S economic weaker ಸೆಕ್ಷನ್ಗೆ ಹತ್ತು ಪರ್ಸೆಂಟ್. ಅಂದ್ರೆ Karnataka ದಲ್ಲಿ ಮೊದಲು ಐವತ್ತು ಪರ್ಸೆಂಟ್ ಇತ್ತಲ್ಲ, ಇವತ್ತು ಮೀಸಲಾತಿ ಪ್ರಮಾಣ ಅರವತ್ತಾರು ಪರ್ಸೆಂಟ್ ಆಗಿದೆ. ಸೊ ನಾವು ಹೇಳೋದು ಆ ಪರ್ಸೆಂಟೇಜನ್ನು ಇನ್ಕ್ರೀಸ್ ಮಾಡಿ ತ್ರೀ ಬಿ ಅಲ್ಲಿ ಇದೆಯವಲ್ಲ, ಅವಾಗ ಟೂ ಡಿ ಕೊಟ್ಟರು, ತ್ರೀ ಬಿ ಅಲ್ಲೇ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿದರೆ, ಈಗ ನಮ್ಮ ಮನೆ ಇದೆ, ನಮ್ಮ ಮನೆಯಲ್ಲಿ ಲೈಟ್ ಇಲ್ಲ, ನೀರು ಇಲ್ಲ, ಅದಕ್ಕೆ ಆ ಅನುಕೂಲಗಳು ಮಾಡ್ಬೇಕು ಅವರು. ಈಗ ಅವ್ರ ಮನೆಯಲ್ಲಿ ನಲ್ಲಿಯಲ್ಲಿ ನೀರು ಬರ್ತಾ ಇದೆ, ಅವ್ರ ಮನೆಯಲ್ಲಿ ಎಲೆಕ್ಟ್ರಿಸಿಟಿ ಇದೆ ಅಲ್ವಾ? ಹಾಗೆ ನಮ್ಮ ಅಂದರೆ ನಮ್ಮ ತ್ರೀ ಬಿ ವರ್ಗದಲ್ಲಿ ಆ ರೀತಿ ಇನ್ಕ್ರೀಸ್ ಮಾಡಿದರೆ ಅನುಕೂಲ ಆಗುತ್ತೆ. ಪರ್ಸೆಂಟೇಜ್ ಇನ್ಕ್ರೀಸ್ ಅವಾಗ ಮಾಡಿದ್ದು ಅದನ್ನೇ, ಬೊಮ್ಮಾಯಿಯವ್ರು ಮಾಡಿದ್ದು ಅದನ್ನೇ, ಆದರೆ ಅವ್ರು ತೆಗೆದುಕೊಟ್ರು, ಹಾಗಾಗಿ ಅವ್ರು ಕೋರ್ಟ್ಗೆ ಹೋದ್ರು. ತೆಗೆಯದೇನೆ ಪರ್ಸೆಂಟೇಜ್ ಇನ್ಕ್ರೀಸ್ ಮಾಡಿ ಕೊಟ್ಟಿದ್ರೆ ನಮ್ಮ ಸಮುದಾಯಕ್ಕೆ ಅನುಕೂಲ ಆಗೇ ಆಗ್ತದೆ.
ಈಗ ಮುಂಬರ್ಕಂತ ದಿನಗಳಲ್ಲಿ ವಿಶೇಷವಾಗಿ ಭಕ್ತಾದಿಗಳ, ವಿಶೇಷ ಸಮುದಾಯದ ಸ ಒಬ್ಬ ಕಟ್ಟಕಡೆಯ ವ್ಯಕ್ತಿಯ ಒಂದು ರೀತಿ ಏನಪ್ಪಾ ಅಂತಂದ್ರೆ ಆ ಮತ್ತೆ ಏನಾದ್ರು ಒಂದಾಗ್ತಾರ ಅಂತ ಹೇಳ್ಬಿಟ್ಟು ಒಂದು ಇದಿದೆ ಸ್ವಾಮೀಜಿ. ಏನು ನಿರೀಕ್ಷೆ ಮಾಡ್ಬೋದಾ ಇಬ್ರು ಒಂದಾಗ್
ಅಲ್ಲ ಒಂದ್ ಅಲ್ಲ ಒಂದಾಗಕ್ಕೆ ಏನಂತದ್ ಸಮಸ್ಯೆ ಏನಿದೆ? ಸಮಸ್ಯೆ ಏನಿದೆ? ಈಗ ಎಲ್ಲರೂ ಕೂಡಿ ಕಟ್ಕೊಂಡು ಹೋಗ್ಬೇಕು ಅನ್ನೋಂಥ ವಿಚಾರ ಇದ್ರೆ ಎಲ್ಲರೂ ಒಂದಾಗ್ತಾರೆ. ಇಲ್ಲಾಂದ್ರೆ ಅವತ್ತು ನಾವು ಹಂಗ ಪಾದಯಾತ್ರೆ ಮಾಡ್ತಾ ಇದ್ದೀವಿ ನಾವು. ಹಾ, ಮತ್ತೆ ನಮ್ಮಲ್ಲಿ ಆ ಥರ ಸ್ವಾರ್ಥ ಭಾವನೆ ಇತ್ತಂತಂದ್ರೆ ಮಾಡ್ತಾ ಇದ್ದೀವ?
ಅಲ್ಲ, ಆನಂದ್
ಏಕಪಕ್ಷೀಯ ನಿರ್ಧಾರ ಆದಾಗ ಸ್ವಯಂ ಆಗಿ ಅವ್ರವ್ರ ಡೇಟ್ಗಳನ್ನ ಘೋಷಣೆ ಮಾಡಿದಾಗ ಮತ್ತೆ ಆವಾಗ ಹೆಂಗೆ ಒಮ್ಮತ ಹೆಂಗೆ ಬರ್ತೈತೆ? ನಮ್ಮದೊಂದು ವ್ಯವಸ್ಥೆ ಇದೆ. ನಾವಿಲ್ಲಿ ನಾವು ಒಬ್ಬರೇ ಸ್ವಾಮಿಗಳಂತಲ್ಲ, ನಾವೆಲ್ಲ ಏನೋ ಮಾಡ್ಬೇಕಾದ್ರೆ ನಮ್ಮ ಸಂಘ ಇದೆ, ನಮ್ಮ ಟ್ರಸ್ಟ್ಗಳಿದೆ, ಅವ್ರ ಮುಂದೆ ಗಮನ ತರಬೇಕಾಗತ್ತೆ. ಈಗ ನೀವೇಂದ್ರೆ ಏನೋ ಡೇ ಘೋಷಣೆ ಮಾಡಿ ಬರ್ರಿ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತಂದ್ರೆ ನಾಲ್ಕು ಜನಗಳ ಮೇಲೆ ಒಂದು ವ್ಯವಸ್ಥೆ ಇದ್ದಾಗ ಅದು ಡಿಸೆಂಟ್ರಲೈಸ್ ಆಗಬೇಕು. ಯಾವುದೊಂದು ವ್ಯವಸ್ಥೆ ಇದ್ದಾಗ ಡಿಸೆಂಟ್ರಲೈಸ್ ಆಗಬೇಕು. ಈಗ ಯಾರೋ ಒಬ್ಬ ರಾಜಕಾರಣಿ ಹೇಳಿದ ತಕ್ಷಣ ಏನಾಡ್ರ ಅಂತಂದ್ರೆ ಇದು ಒಬ್ಬ ರಾಜಕಾರಣ ಬೆಳ್ಸಕ್ಕಾಗ್ಲಿ ಪೋಷಕ್ಕಾಗ್ಲಿ ಇಲ್ಲ, ಇದು ಸಮಾಜವನ್ನು ಪೋಷಿಸ್ಬೇಕು. ಲಕ್ಷೋಪಲಕ್ಷಣ ಇದು ಇನ್ನೂ ಯಾವ ಸ್ವಾಮಿಗಳ ಅಂತ ಆಗಿರ್ಲಿಲ್ಲ.
ಸ್ವಾಮಿಗಳು ಇರದೇ ಇದ್ದಾಗ ಈ ಹೋರಾಟ ಶುರುವಾಗಿದೆ. ಇವತ್ತು ನಾನು ಮಾಡಿದ ಹೋರಾಟ ಅಲ್ಲ ಇದು, ಇನ್ಯಾರು ಮಾಡಿದ್ದಲ್ಲ. ಸ್ವಾಮಿಗಳೇ ಇನ್ನು ಕಾವಿ ದೀಕ್ಷೆ ತೆಗೆದುಕೊಳ್ಳೋಕ್ಕಿಂತ ಪೂರ್ವದಲ್ಲೇ ನಮ್ಮ ಹಿರಿಯರು ಹೋರಾಟ ಶುರು ಮಾಡಿದ್ದಾರೆ. ಇದು ನಾನು ಅನ್ನೋದು ಹೋಗ್ಬೇಕು, ನಾವು ಅನ್ನೋದು ಬರಬೇಕು. ಹಾ, ನಾವು ಅಧಿಕ ಆಗಬೇಕು, ಅತಿ ಅಧಿಕ ಆಗಬೇಕು. ನಾವು ನಾವು ಸಂಕಲನ ಬಗ್ಗೆ, ಗುಣಾಕಾರ ಬಗ್ಗೆ ನಾವು ಮಾತಾಡಬೇಕು. ವ್ಯವಕಲನ ಇಲ್ಲ ಇಲ್ಲಿ. ಅಂದ್ರೆ ಸಮಾಜ ಕೂಡ್ಸೋ ಬಗ್ಗೆ ಸಂಘಟನೆ ಮಾಡೋ ಕಡೆ ಗಮನ ಕೊಡಬೇಕು. ಮತ್ತೊಬ್ಬನ ಹಳಿಯೋದ್ರಿಂದ, ಮತ್ತೊಬ್ರು ಸಣ್ಣವ್ರು ಮಾಡೋದ್ರಿಂದ ನಾವು ದೊಡ್ಡವರಾಗೋದಿಲ್ಲ. ನಾನು ಸಣ್ಣವನ ಆದಾಗ ಸಮ ಅವಾಗ ಸಮಾಜ ದೊಡ್ಡದಾಗ್ತದೆ. ನಾನೇ ದೊಡ್ಡವ ಅಂತಂದಾಗ ನಾವು ಬರೀ ದೊಡ್ಡವರಾಗಿರ್ಬೇಕಷ್ಟೇ, ಸಮಾಜಕ್ಕನ್ನ ಸಣ್ಣವರಾಗಿರ್ತೀವಿ.
ಸ್ವಾಮೀಜಿ, ಸಾಕಷ್ಟು ಜನ ಹಿಂದೆ ಆ, ಸಾಕಷ್ಟು ಆ, ಸಂದರ್ಭದಲ್ಲಿ ತೆಗಳಿದ್ರು. ಇವಾಗ ಅವರೇ ಪಶ್ಚಾತ್ತಾಪ ಪಡ್ತಕ್ಕಂಥ ಇದಾಗಿದೆ, ಮತ್ತೆ ಆ ಒಂದು ಇದರಿಂದ ದೂರ ಆಗಿದ್ದಾರೆ. ಏನಾದ್ರು ನಿಮ್ ಕಡೆ ಬಂದ್ರೆ ನೀವು ಸ್ವೀಕಾರ ಮಾಡ್ತೀರಾ ಅವ್ರನ್ನ?
ನೋಡಿ, ನಾವು ಸ್ವೀಕಾರ ಮಾಡಕ್ಕೆ ಎಲ್ಲರೂ ಇವ ನಮ್ಮವ, ಇವ ನಮ್ಮವ. ಬದುಕುದೆಷ್ಟು ದಿನ, ಇನ್ನೊಂದಿಷ್ಟು ದಿನ ಬದುಕ್ತೀವಿ. ಯಾಕೆ ದ್ವೇಷ ಮಾಡಬೇಕು? ದ್ವೇಷ ಮಾಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ವ್ಯತ್ಯಯ ಆಗತ್ತೆ, ನಿರ್ ನಿಮ್ಮ ನರ್ವಸ್ ಸಿಸ್ಟಮ್ ಬ್ಲಾಕ್ ಆಗತ್ತೆ, ನಿಮ್ಮ ಮೆದುಳಿನಲ್ಲಿ ವಿಷ ವಿಷ ಹುಟ್ಟುತ್ತದೆ. ಅದಕ್ಕೆ ಈ ಎಷ್ಟು ದಿನ ಬದುಕ್ತೀವಿ ನಾವು? ಎಂತ ಎಂಥ ರಾಜರು ಮಹಾರಾಜರೇ ಇಲ್ಲಿ ಇಲ್ಲ. ಈಗ ಬದುಕುದೊಂದಿಷ್ಟು ದಿನ ಎಲ್ಲರೂ ಪ್ರೀತಿಸಿ ಬರ್ರಿ ಬರ್ರಿಯಪ್ಪ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅಂತ. ನಮ್ಮ ದಾರಿಗೆ ಮುಳ್ಳು ಚೆಲ್ಲಿದರೆ ಅವರ ದಾರಿಗೆ ಹೂವ ಚೆಲ್ಲೋಣ, ನಮ್ಮ ಮನೆಗೆ ಕಲ್ಲು ಎಸೆದರೆ ಅವರ ಹೊಸ್ತಲಿಗೆ ಹಣ್ಣು ಹಾಕೋಣ, ನಮ್ಮ ಬೆನ್ನಿಗೆ ಚೂರಿ ಹಾಕಿದರೆ ಅವರ ಕೊರಳಿಗೆ ಹಾರ ಹಾಕೋಣ. ದ್ವೇಷದಿಂದ ಒಬ್ಬನಿಗೆಲಕ್ಕಿಂತ ಪ್ರೀತಿಯಿಂದ ಸೋತು ಜಗವೇ ಜಯಿಸಬಹುದು ಅಂತ ಹೇಳಿ ಒಬ್ಬ ಕವಿ ಹೇಳ್ತಾರೆ. ಹಾಗೆ ನಾವೆಲ್ಲರೂ ಪ್ರೀತಿಸ್ಬೇಕು, ಎಲ್ಲರೂ ಇವ ನಮ್ಮವ ಅಂತ ಹೋಗ್ಬೇಕು. ಅದೇ ಬಸವತತ್ವ ಅಲ್ವಾ? ಬಸವತತ್ವ ಅಂದ್ರೆ ಏನು? ಕಾಯಕ ಮಾಡೋದು, ದಾಸೋಹ ಮಾಡೋದು. ಯಾರು ಬರ್ತಾರೆ ಬರಪ್ಪ ಪ್ರಸಾದ ಸ್ವೀಕಾರ ಮಾಡ್ರಿ ಅನ್ನೋದು. ಈಗ ನೀವು ಬಂದಿರಿ, ನಿನ್ನೆ ಬಂದಿರಿ ಮಠದಲ್ಲಿ, ಆ ನಿಮಗೆ ಖುಷಿ ಅನಿಸ್ತು, ಬರ್ರಿ ಪ್ರಸಾದ ಮಾಡ್ರಿ ಅಂದಿವಿ, ಉಳ್ಕೊ ಉಳ್ಕೊಳ್ರಿ ಅಂತ ಹೇಳಿದ್ದೀವಿ. ಇದೆ ಅಲ್ವಾ ಒಂದು ಮಠ. ಇದಕ್ಕಿಂತ ಒಂದು ಸಮಾಜದ ಪೀಠಾಧ್ಯಕ್ಷರಾಗಿ ಇನ್ನೇನು ಮಾಡಬೇಕು? ಈಗ ನಿಮಗೆ ನಿಮ್ಗೇನು ಅನಿಸಿದೆ? ನೀವು ಮುಕ್ತವಾಗಿ ಹೇಳಿ. ಹಾ, ಈಗ ನಿಮಗೇನು ಅನಿಸ್ತು?
ಪೀಠ ಇದೆ, ಆ, ಎಲ್ಲ ಚೆನ್ನಾಗಿ ವ್ಯವಸ್ಥೆ ಇದೆ, ಎಲ್ಲ ಮಠ ಮಠ ಇದೆ.
ಹಾ, ಮತ್ತೆ ಮತ್ತೆ ನಿಮ್ಗೆ ಹೆಮ್ಮೆ ಅನ್ಸುತ್ತಾ, ಇದು ನಾನು ಪಂಚಮಸಾಲಿಪ್ಪ, ಈ ಪಂಚಮಸಾಲಿ ಪೀಠ ಬಂದಕ್ಕೆ ಇಲ್ಲಿ ವ್ಯವಸ್ಥೆ ಆಯಿತು, ಆ ನಿಮ್ಗೇನು ತಾರತಮ್ಯ ಮಾಡಿದ್ರೆ ಇಲ್ಲಿ?
ಎ- ಎ-
ಹಾ, ಒಂದು ಒಂದು ಮಠ ಅಂತಂದ್ರೆ ಸಾವಿರಾರು ವರ್ಷಗಳ ಮಠಕ್ಕೆ ಬಂದಾಗ ಫೀಲ್ ಆಗಲಿಲ್ಲ ನಿಮಗೆ?
ಇದೆ.
ಹಾ, ಉಳ್ಕೊಳ್ಳೋ ವ್ಯವಸ್ಥೆ ಆಯ್ತಾ? ಅನ್ನ ಪ್ರಸಾದ ಸಿಗ್ತಾ? ಇದನ್ನೇ ಮಾಡೋದು. ಮತ್ತು ಇದು ಸಮಾಜದ ನೀವು ನಿಮ್ಮ ನೀವು ಕೊಟ್ಟ ದವಸ ಧಾನ್ಯಗಳು ಕೊಟ್ಟಿರ್ತಾರೆ, ಅದನ್ನ ಕೆರೆ ನೀರು ಕೆರೆಗೆ ಚೆಲ್ಲಬೇಕು ಅಂತ. ಬರ್ರಿ, ಆರಾಮಿರ್ರಿ, ಕುತ್ಕೊಳ್ರಿ, ಟೆನ್ಷನ್ ಮಾಡ್ಕೊಳ್ಳೋದಂಗೆ. ಯಾವುದೇ ದುಡುಕಿನಿಂದ ಬಹಳಷ್ಟು ಯಾವುದೇ ಕೆಲಸಗಳು ಸಕ್ಸಸ್ ಆಗೋದಿಲ್ಲ. ಶಾಂತ ಚಿತ್ತದಿಂದ ಮಾತ್ರ ಕೆಲಸಗಳು ಸಕ್ಸಸ್ ಆಗ್ತವೆ.
ಈಗ ಕೊನೆ ಪ್ರಶ್ನೆ ಸ್ವಾಮೀಜಿ, ಸಾಮಾನ್ಯ ಹೋರಾಟಗಾರರು ಎಲ್ಲ ಒಂದ್ ಕಡೆ ಆ ಇದಾಗ್ತಾವ್ರೆ ಯಾಕೆ ಸ್ವಾಮೀಜಿ? ವಿಶೇಷವಾಗಿ ಯಾಕೆ ಅವ್ರಿಗೇನು ಇದಾಗ್ತಾ ಇಲ್ವಾ? ಯಾಕೆ ಒಂದ್ ರೀತಿ ಅವ್ರದ್ದು ಏನಪ್ಪಾ ಅಂದ್ರೆ ಕೂಗು ಎಲ್ಲ ಸಂಘಟಿತವಾಗಿ ಮಾಡಿದ್ರೆ ಎಲ್ಲ ಒಂದ್ ಕಡೆ ಇದು ಅಂತ ಹೇಳ್ಬಿಟ್ಟು ಸಾಮಾನ್ಯ ಹೋರಾಟಗಾರರಿಗೆ, ವಿಶೇಷವಾಗಿ ಪಂಚಮಸಾಲಿ ಸಮುದಾಯದ ಸಾಮಾನ್ಯ ಹೋರಾಟಗಾರರಿಗೆ ಏನ್ ಹೇಳಿಕ್ ಬಯಸ್ತೀರಿ?
ಏನಿಲ್ಲ, ನಮ್ಮದು ಈಗಾಗಲೇ ಸೋಮನಗೌಡ ಪಾಟೀಲ್ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ.
ಅವರು ಸಮಾಜದಲ್ಲಿ ಎ ಕೆ ಫಾರ್ಟಿ ಸೆವೆನ್ ಅಂತ ಗೊತ್ತು. ಅವರು ಅನೇಕ ಲಕ್ಷಾಂತರ ಯುವಕರಿಗೆ ವ್ಯಕ್ತಿತ್ವ ವಿಕಸನ ಶಿಬಿರದ ಮೂಲಕ ನಾಡಿನ ತುಂಬೆಲ್ಲ ಸಂಘಟನೆ ಮಾಡಿದವರು. ಕಳೆದ ಮೂವತ್ತು ಮೂವತ್ತೈದು ವರ್ಷದಿಂದ ಅವರು ಸಮಾಜಕ್ಕಾಗಿ ಹಗಲಿರುಳು ಶ್ರಮಿಸಿದವರು. ಇವತ್ತು ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರೆಲ್ಲ ಜಿಲ್ಲೆ ತಾಲೂಕುಗಳಿಗೆ ಭೇಟಿ ಕೊಟ್ಟು ಸಮಾಜಕ್ಕೆ ಅಲ್ಲಿ ಸಂಘಟನೆ ಮಾಡುವಂತಹ ಸ್ವಾಭಿಮಾನವನ್ನು, ಸ್ವಾವಲಂಬನೆಯನ್ನು, ಸಂಘಟನೆ, ಸಹಕಾರ ಅನ್ನುವಂಥ ಈ ಮನೋಭಾವನೆಯಿಂದ ಸಂಘಟನೆ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಒಳ್ಳೆಯ ದಿನಗಳು ಬರಲಿವೆ.
ಇವಿಷ್ಟು ಒಟ್ಟು ಗೊತ್ತಾಯ್ತಲ್ಲ, ಮಾನ್ಯ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಪಂಚಮಸಾಲಿ ಸಮುದಾಯದ ಆ, ಜಗದ್ಗುರುಗಳ ಪೀಠದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಚನಾನಂದ ಶ್ರೀಗಳ ಅಭಿಪ್ರಾಯ. ನಮಸ್ಕಾರ, thank you Basavaraj.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.